ಒಮ್ಮೆ ವೈಕುಂಠದಲ್ಲಿ ಪರಮಾತ್ಮ ಅವರು ನಾರದ ಮಹರ್ಷಿಗಳಿಗೆ ಹೇಳ್ತಾರಂತೆ, ನಾರದರೆ ನೀವು ಭೂಲೋಕಕ್ಕೆ ಹೋದಾಗ ಯಾರಾದರೂ ನಿಮಗೆ ಪರಮಾತ್ಮ ಏನು ಮಾಡ್ತಿದ್ರು ಅಂತ ಕೇಳಿದ್ರೆ ಹೀಗೆ ಹೇಳಬೇಕು. ಏನಂದರೆ, ಒಂದು ಸಣ್ಣ ಸೂಜಿಯ ಸಣ್ಣ ತೂತಲ್ಲಿ ದೊಡ್ಡ ಆನೆನ ಈ ಕಡೆಯಿಂದ ಈ ಕಡೆ ಕಳಿಸ್ತಿದ್ರು ಅನ್ಬೇಕು. ನಾರದರು ಏನೋ ದೇವರಾಟ ಸರಿ ಬಿಡಿ ಅಂದ್ಕೊಂಡ್ಬಿಟ್ಟು ಭೂಲೋಕದಲ್ಲಿ ಹೋಗುವಾಗ ಅವರಿಗೆ ಫಸ್ಟಿಗೆ ಒಬ್ಬರು ಜ್ಞಾನಿಗಳು ಸಿಗ್ತಾರಂತೆ. ಪರಮಾತ್ಮ ಏನು ಮಾಡ್ತಿದ್ರು ಅಂತ ಕೇಳಿದಾಗ ಇವ್ರು ಹೇಳ್ತಾರಂತೆ, ಒಂದು ಸಣ್ಣ ಸೂಜಿಯ ಸಣ್ಣ ತೂತಲ್ಲಿ ದೊಡ್ಡ ಆನೆನ ಈ ಕಡೆಯಿಂದ ಈ ಕಡೆ ಕಳಿಸ್ತಿದ್ರು ಅಂತ. ಆಗ ಜ್ಞಾನಿಗಳು ಜೋರಾಗಿ ನಗಾಡಕ್ಕೆ ಶುರು ಮಾಡ್ತಾರಂತೆ. ಎಲ್ಲರೂ ಉಂಟಾ, ನಾನು ಎಷ್ಟು ಓದಿದ್ದೀನಿ, ಎಲ್ಲ ತಿಳ್ಕೊಂಡಿದ್ದೀನಿ, ಈ ಥರ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ನೀವು ತುಂಬ ತಮಾಷೆನಪ್ಪ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೋಗ್ಬಿಡ್ತಾರೆ. ಸೊ ನೆಕ್ಸ್ಟು ನಾರದರಿಗೆ ಒಬ್ಬರು ರೈತ ಸಿಗ್ತಾರಂತೆ. ರೈತ ಅದೇ ಪ್ರಶ್ನೆ ಕೇಳ್ತಾರೆ, ನಾರದರು ಇದೇ ಉತ್ತರ ಹೇಳ್ತಾರೆ. ಆಗ ರೈತ ಹೇಳ್ತಾನಂತೆ, ಆಗಬಹುದು ಆಗಬಹುದು, ಇಷ್ಟು ದೊಡ್ಡ ಮರ ಶುರು ಆಗೋದು ಒಂದು ಸಣ್ಣ ಬೀಜ, ಆ ಬೀಜ ಮೊಳಕೆ ಒಡೆದು ವಿಶಾಲವಾದ ಮರ ಆಗ್ಬಿಡತ್ತೆ ಅಲ್ವಾ? ಅಂದರೆ ಒಂದು ಸಣ್ಣ ಬೀಜದಲ್ಲಿ ದೊಡ್ಡ ಮರನ ಬಚ್ಚಿಟ್ಟಿರ್ತಾರೆ ಅಂದಾಗ ಅದೇ ಥರ ಏನಾದ್ರು ಆನೆನ ಸೂಕ್ಷ್ಮ ರೂಪದಲ್ಲಿ ದಾರ ಥರ ಮಾಡಿ ಕಳಿಸ್ಬೋದಲ್ವಾ ಅಂತ ಹೇಳ್ತಾರಂತೆ. ಆಗ ನಾರದರಿಗೆ ಅರ್ಥ ಆಗುತ್ತಂತೆ, ನಾನು ನಾನು ನನ್ನಿಂದಲೇ ನಾನು ಅಷ್ಟು ತಿಳ್ಕೊಂಡು ನನಗೆಲ್ಲ ಗೊತ್ತು ಅಂದಾಗ ನಮ್ಮ ಬ್ರೈನು ಅದು ಬಿಟ್ಟು ಬೇರೆ ಏನೂ ಥಿಂಕೇ ಮಾಡಲ್ಲ. open mind ಇಟ್ಕೊಂಡು possibilities ಬಗ್ಗೆ ಥಿಂಕ್ ಮಾಡಿದಾಗ ಕ್ರಿಯೇಟಿವ್ ಬ್ರೈನು ಆ್ಯಕ್ಟಿವೇಟ್ ಆಗುತ್ತೆ ಅನ್ನೋದು ಮತ್ತು ಕಾಲ್ಪನಿಕವಾಗೇ ಇರಬಹುದು, ಆದರೆ ಕೊಡೋ ಸಂದೇಶ ದೊಡ್ಡದು. ಕೃಷ್ಣಂ ವಂದೇ ಜಗದ್ಗುರು.